ಲಾ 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 ಲಾ. ಕಣ್ಣಾರೆ ನಾ ಕಂಡ ದೇವಾಲಯ, ಬೆಂತಟ್ಟಿ ಮುನ್ನಡೆಸು ವಿದ್ಯಾಲಯ, ನಾನಾಡು ಉಸಿರಲ್ಲಿಯೂ ಮುದ್ದಾದ ನೆನಪೊಂದಿದೆ, ನನ್ನಲ್ಲೇ ಉಳಿದೋಗಿದೆ. ಕಾಲ ಕಳೆದೋಗಿ ದಿನ ಉರುಳಿದೆ, ನೆನಪು ನಮ್ಮಲ್ಲೇ ಉಳಿದೋಗಿದೆ. ನನ್ನಾನೆಯ ಜ್ಞಾಪಕ ಎಂದೆಂದು ಮರೆಯಾಗದು, ನನ್ನಿಂದ ದೂರಾಗದು. ಕಣ್ಣಾರೆ ನಾ ಕಂಡ ದೇವಾಲಯ, ಬೆಂತಟ್ಟಿ ಮುನ್ನಡೆಸು.
ಗಣಿತ ವಿಷಯದಲ್ಲಿ ಬರುವಂತ ಅಳತೆಗಳ ಮತ್ತು ತೂಕ ಈ ಒಂದು ಅಧ್ಯಾಯದ ಒಂದು ಬಗ್ಗೆ ನೀವು ತಿಳ್ಕೊಂಡ್ರಿ. ಇವತ್ತೇನ್ ಮಾಡೋಣ ಅಂದ್ರೆ ನಾವು ಈ ಪ್ರಾಕ್ಟಿಕಲ್ ಆಗಿ ಯಾವ ರೀತಿಯಾಗಿ ನಾವು ತಕ್ಕಡಿಯಿಂದ ಕಿರಾಣಿ ಅಂಗಡಿಯಲ್ಲಿ ಮತ್ತ ತರಕಾರಿ ಅಂಗಡಿಯಲ್ಲಿ ನಾವು ತೂಕವನ್ನ ಅಳಿತೀವಿ ಅನ್ನೋದನ್ನ ನಾನು ತೋರಿಸ್ಕೊಡ್ತೀನಿ. ಈಗ ನೀವು ತಿಳ್ಕೊಂಡ್ರಿ, ನೀವು ದೈನಂದಿನ ಜೀವನದಲ್ಲಿ ನಿಮ್ಮ ದಿನನಿತ್ಯದ ಜೀವನದಲ್ಲಿ ಎಲ್ಲೆಲ್ಲಿ ಬಳಸ್ತೀರಿ ನೀವು ತೂಕವನ್ನು? ಎಲ್ಲೆಲ್ಲಿ ಮಾಡ್ತಾರೆ?
ಅಂಗಡಿಯಲ್ಲಿ.
ನೋಡ್ರಿ, ಕಿರಾಣಿ ಅಂಗಡಿಯಲ್ಲಿ, ಬೇಕರಿಗಳಲ್ಲಿ ಮತ್ತು ತರಕಾರಿ ಅಂಗಡಿಯಲ್ಲಿ ಮತ್ತ ಬೆಳ್ಳಿ ಬಂಗಾರ ಅಂಗಡಿಯಲ್ಲಿ, ಆಸ್ಪತ್ರೆಯಲ್ಲಿ ಮತ್ತೆ ಶಾಲೆಯಲ್ಲಿ ತೂಕವನ್ನ ಮಾಡ್ತಾರ. ನಿಮ್ಗೆ ಈಗಾಗಲೇ ಹೇಳಿದ್ದೀನಿ. ಅದೇ ರೀತಿಯಾಗಿ ಮತ್ತೆ ಯಾವ ರೀತಿಯಾಗಿ ಬಂದ, ಈಗ ಯಾವ ರೀತಿಯಾಗಿ ಬಂದಾವು ತೂಕ ಮಾಡುದು? ನೀವೆಲ್ಲ ತಕ್ಕಡಿಯಿಂದ ಮೊದಲು ಮಾಡ್ತಿದ್ರು, ಈಗೆಲ್ಲ ಇದರಿಂದ ಮಾಡ್ತಾರೆ ತೂಕ. ಡಿಜಿಟಲ್ ಮುಖಾಂತರ ಮಾಡ್ತಾರಿಲ್ಲ, ಡಿಜಿಟಲ್ ತೂಕ ಮಷಿನ್ ಬಂದೈತಿ. ಈಗ ನೋಡ್ರಿ, ವೇಟ್ ಮಷಿನ್ ಇವೆಲ್ಲ ಡಿಜಿಟಲ್. ಶಾಲೆಗಳಲ್ಲಿ ಚೆಕ್ ಮಾಡ್ತಾರಿಲ್ಲ, ಇದು ವೇಟ್ ತೂಕವನ್ನ ಮಾಡ್ತಾರಿಲ್ಲ. ಇದು ತಕ್ಕಡಿ, ಹೌದಿಲ್ಲ? ಈಗ ನೋಡ್ರಿ ಇಲ್ಲಿ, ಆ, ಒಂದು ಕಿಲೋಗ್ರಾಮ್ ಅಂದ್ರೆ ಎಷ್ಟು ಗ್ರಾಮಗಳು? ಸಾವಿರ ಗ್ರಾಮಗಳು. ಇಲ್ಲಿ ನೋಡ್ರಿ, ಇಲ್ಲಿ ಐತಿ ಒಂದು ಕಿಲೋಗ್ರಾಮ್. ಒಂದು ಕಿಲೋಗ್ರಾಮ್ದಲ್ಲಿ ಕಲ್ಲು ಐತಿ. ಇದು ಒಂದು ಕಿಲೋಗ್ರಾಮ್ ಅಂದ್ರೆ ಎಷ್ಟು ಗ್ರಾಮಗಳು? ಸಾವಿರ ಗ್ರಾಮಗಳು. ಅದೇ ರೀತಿ ಇದು ಎಷ್ಟು, ಇದೆಷ್ಟು ನೋಡ್ರಿ, ಎಷ್ಟು ಬರ್ತೈತಿ ಇಲ್ಲಿ? ಐದ್ನೂರು ಐದ್ನೂರು ಗ್ರಾಮ್ ಬರತ್ತೆ ಇಲ್ಲಿ. ಐದ್ನೂರು ಗ್ರಾಮ್ ಅಂದ್ರೆ ಎಷ್ಟು ಕೆಜಿ ಆಗತ್ತೆ ಇದು? ಐದ್ನೂರು ಗ್ರಾಮ್.
ಪಾವ್ ಕೆಜಿ.
ನೋ, ಎಸ್, ಎಷ್ಟು?
ಅರ್ಧ.
ಅರ್ಧ ಕೆಜಿ.
ಕೆಜಿ.
ಅರ್ಧ ಕೆಜಿ ಅಂದ್ರೆ ಎಷ್ಟು ಗ್ರಾಮ್?
ಗ್ರಾಮಗಳು?
ಐನೂರು.
ಐದ್ನೂರು ಗ್ರಾಮಗಳು. ಎಸ್. ಇದೆಷ್ಟು?
ಎರಡು.
ಎರಡು ಕೆಜಿ. ಎರಡು ಕೆಜಿ ಅಂದ್ರೆ ಎಷ್ಟು ಗ್ರಾಮಗಳು?
ಎರಡು ಸಾವಿರ.
ಎರಡು ಸಾವಿರ ಗ್ರಾಮಗಳು. ಎಸ್. ಇಲ್ಲಿ ನೋಡ್ರಿ, ಇಲ್ಲಿ ಐವತ್ತು ಗ್ರಾಮಿನ ಒಂದೈತೆ ನನ್ನ ಕಡೆ. ಐವತ್ತು ಗ್ರಾಮ, ಆಮೇಲೆ ಇದು ನೂರು ಗ್ರಾಮ, ಇದು ಇದು ಎರಡು ನೂರು ಗ್ರಾಮ್, ಆಮೇಲೆ ಐದ್ನೂರು ಗ್ರಾಮ್. ಎರಡು ಕೆಜಿ ನೋಡಿರಿ, ಇದು ಐದ್ನೂರು ಗ್ರಾಮ, ಇದು ಐದ್ನೂರು ಗ್ರಾಮ್. ಈಗ ನೋಡ್ರಿ, ಐದ್ನೂರು ಗ್ರಾಮ ಐದ್ನೂರು ಗ್ರಾಮ ಎಷ್ಟು ಗ್ರಾಮಗಳದು?
ಸಾವಿರ.
ಸಾವಿರ ಗ್ರಾಮಗಳು. ಸಾವಿರ ಗ್ರಾಮ್ ಅಂದ್ರೆ ಎಷ್ಟು ಕೆಜಿ ಅಂತ ಹೇಳಿ ನಾನು?
ಒಂದು ಕೆಜಿ.
ಒಂದು ಕೆಜಿ, ಹೌದು. ಅರ್ಧ ಕೆಜಿ ಅಂದ್ರೆ ಐದ್ನೂರು ಗ್ರಾಮ್ ಅಂದ್ರಿ. ಆ ಪಾವ್ ಕೆಜಿ ಅಂದ್ರೆ ಎಷ್ಟು ಗ್ರಾಮಗಳಾಗ್ತಾವ?
ಎರಡು ನೂರ ಐವತ್ತು.
ಎಸ್, ಎರಡ್ ನೂರ ಐವತ್ತು ಅಂದ್ರೆ ಎಷ್ಟು? ಎರಡ್ ನೂರ ಐವತ್ತು ಗ್ರಾಮ್ ಅಂದ್ರೆ ಪಾವ್ ಕಿಲೋ ಅಂತ ಹೇಳಿ. ಈಗ ಇದು ಐದ್ನೂರು ಗ್ರಾಮ್ ಐತಿ ನನ್ನ ಕೈಯಾಗ, ಹೌದಿಲ್ಲ? ಐದ್ನೂರು ಗ್ರಾಮ ಇದು ನೋಡ್ರಿ, ಇದು ಒಂದು ಕೆಜಿ. ಒಂದು ಕೆಜಿ ಮತ್ತು ಐದ್ನೂರು ಗ್ರಾಮ್ ಅಂದ್ರೆ ಎಷ್ಟು ಗ್ರಾಮಗಳಾಗ್ತಾವ?
ಒಂದು ಸಾವಿರದ ಹದಿನೈದು.
ಹದಿನೈದು ನೂರ ಅಂದ್ರೆ ಒಂದೇ. ಒಂದು ಸಾವಿರದ ಐದ್ನೂರು ಗ್ರಾಮ್ ಅಂದ್ರೆ ಒಂದ. ಎಸ್. ಇನ್ನ ಇಲ್ಲಿ ಎರಡು ಐದ್ನೂರು ಗ್ರಾಮ್ ಅದಾವ, ಇನ್ನೊಂದು ಐದ್ನೂರು ಗ್ರಾಮ್ ಐತಿ, ಮೂರು ಐದ್ನೂರು ಗ್ರಾಮ್ ಅದಾವ. ಎಷ್ಟಾಯ್ತು? ಸಾವಿರದ ಐದ್ನೂರು ಗ್ರಾಮಗಳು.
ಐನೂರು.
ಎಸ್. ಇದು ಎರಡು ಕೆಜಿ ಅಂದ್ರೆ ಎಷ್ಟಂದ್ರೆ ಎರಡು ಸಾವಿರ ಗ್ರಾಮ್ ಅಂದ್ರಿ. ಇದು ಐದ್ನೂರು ಗ್ರಾಮ್ ಐತಿ. ಎಷ್ಟಾಗತ್ತೆ ಗ್ರಾಮಗಳು?
ಎರಡು ಸಾವಿರದ ಐನೂರು.
ಎರಡು ಸಾವಿರದ ಐದ್ನೂರು.
ಐನೂರು.
ತಿಳಿತಲ್ಲ? ಎಸ್. ಇನ್ ನೋಡ್ರಿ, ಇದು ಸಕ್ಕರೆ. ಏನಿದು? ಸಕ್ಕರೆ. ಇಲ್ಲಿ ನೋಡ್ರಿ, ಈಗ ಈಗ ನೋಡಿ, ಕಿರಾಣಿ ಅಂಗಡಿಯಲ್ಲಿ ಏನ್ ಮಾಡ್ತಾರಂತೆ, ನಾನು ತೂಕವನ್ನು ಮಾಡ್ತಾರಂತೇನೆ. ಈಗ ನನ್ನ ಕಡೆ ಇದು ಅರ್ಧ ಕೆಜಿ ಸಕ್ಕರೆ ಐತಿ. ಅರ್ಧ ಕೆಜಿ ಸಕ್ಕರೆಗೆ ನಾವು ಎಷ್ಟು ಕಲ್ಲಿಡ್ಬೇಕು? ಯಾವ
ಎರಡು
ಯಾವ ಕಲ್ಲಿಡ್ಬೇಕು ಅರ್ಧ ಕೆಜಿ ಸಕ್ಕರೆಗೆ?
ಐದು. ಐದು.
ಐದ್ನೂರು ಗ್ರಾಮ್. ಎಸ್, ಐದ್ನೂರು ಗ್ರಾಮ್. ನೋಡಿ, ಅರ್ಧ ಕೆಜಿ ಸಕ್ಕರೆಗೆ ಐದ್ನೂರು ಗ್ರಾಮ್ ಕಲ್ಲಿಡೋದು. ನೋಡ್ರಿ, ಈ ರೀತಿ ಹಿಡ್ಕೊಳ್ಳೋದು. ಗೊತ್ತಾಯ್ತು? ಎಸ್. ಇನ್ ನೋಡ್ರಿ, ಇವೆಷ್ಟು ನೋಡೋಣ.
ಟೊಮೆಟೊ ನೋಡೋಣ ಎಷ್ಟದಾವ. ಇದೆಲ್ಲ ಬಂದಿಲ್ಲ. ಈಗ ಒಂದ್ ಕೆಜಿದಿಂದ ಇಟ್ಟಿದ್ದೆ ನಾ ತೆಗೆದಿಡು.
ಲಾ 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 ಲಾ.
ಮತ್ತೆ ಎಷ್ಟು ಇಡ್ತೀನಿ?
ಕಣ್ಣಾರೆ ನಾ ಕಂಡ ದೇವಾಲಯ, ಬೆಂತಟ್ಟಿ ಮುನ್ನಡೆಸು ವಿದ್ಯಾಲಯ, ನಾನಾಡೋ ಉಸಿರಲ್ಲಿಯೂ ಮುದ್ದಾದ ನೆನಪೊಂದಿದೆ, ನನ್ನಲ್ಲೇ ಉಳಿದೋಗಿದೆ.
ಎರಡ್ನೂರು ಗ್ರಾಮ್ ಇಡ್ತೀನಿ. ಇದು ನೂರು ಗ್ರಾಮ್ ಇದೆ. ಮತ್ತೆ ಐದ್ನೂರು ಗ್ರಾಮ್ ಇಡ್ತೀನಿ. ಆಮೇಲೆ ಎರಡ್ನೂರು ಗ್ರಾಮ್ ಇಡ್ತೀನಿ. ಎಷ್ಟೈತಿ? ಏಳ್ನೂರು ಗ್ರಾಮ್ ಆಯ್ತು. ಇದು ಎಷ್ಟು? ಮತ್ತೆ ನೂರು ಗ್ರಾಮ್ ಐತಿ, ಎಂಟ್ನೂರು ಗ್ರಾಮ್ ಇಡ್ತೀನಿ.
ಕಾಲ ಕಳೆದೋಗಿ ದಿನ ಉರುಳಿದೆ, ನೆನಪು ನಮ್ಮಲ್ಲೇ ಉಳಿದೋಗಿದೆ.
ಗ್ರಾಮ್ ಅಂದ್ರ ಎಷ್ಟು ಕಿಲೋ?
ಅರ್ಧ.
ಅರ್ಧ ಕೆಜಿ. ಒಂದು ಗ್ರಾಮ್ದಾಗ ಒಂದು ಕಿಲೋದಾಗ ಎಷ್ಟು ಗ್ರಾಮ್ ಇರ್ತಾವು?
ಸಾವಿರ.
ಸಾವಿರ. ಇದು ಎಷ್ಟು ಗ್ರಾಮ್ ಐತಿ? ಎರಡ್ನೂರು ಗ್ರಾಮ್ ಐತಿ. ಹ್ಮ್ ಇದು ಎರಡ್ನೂರು ಗ್ರಾಮ. ಆಮೇಲೆ ಈ ಕಲ್ಲಿನ ಮೇಲೆ ಏನ್ ಬರ್ದಾರು?
ಒಂದು ಕೆಜಿ.
ಒಂದು ಕೆಜಿ. ಒಂದು ಕೆಜಿ ಅಂದ್ರೆ ಎಷ್ಟು ಗ್ರಾಮ?
ಸಾವಿರ.
ಸಾವಿರ ಗ್ರಾಮ ಅಂತಂದ್ರ ಎಷ್ಟು ಕೆಜಿ ಅಂತ ತಿಳ್ಕೊಬೇಕು?
ಒಂದು ಕೆಜಿ.
ಒಂದು ಕೆಜಿ. ಈಗ ಇಲ್ಲಿ ಇವೆರಡು ಏನದಾವು ಅಂದ್ರ ಪರಡೆ ಅದಾವ ಇವು. ಇಲ್ಲಿ ಏನ್ ಮಾಡ್ಬೇಕು ಅಂದ್ರ ನಾವು ತೂಕ ಮಾಡ್ಕೊಳ್ಳುವಾಗ ಈ ಸೆಂಟರ್ದೊಳಗೆ ಕಾಣಿಸತ್ಲೇ ಇದೆ ಮುಳ್ಳು. ಈ ಮುಳ್ಳು ಏನಾಗ್ಬೇಕು ಅಂದ್ರೆ ಹಿಂಗ ಸಮಾಂತರ ಇತ್ತು ಅಂತಂದ್ರ ತೂಕ ಸರಿ ಐತಿ ಅಂದಂಗ. ಈಗ ಉದಾಹರಣೆ ಇಲ್ಲಿ ಎರಡ್ನೂರು ಗ್ರಾಮ್ ಒಂದ್ ಹಾಕೋನು, ಆಮೇಲೆ ಇಲ್ಲೊಂದ್ ಸಣ್ಣ ಕಲ್ಲದಾವು, ಇವೊಂದೆರಡು ಹಾಕಿ ಎರಡ್ನೂರು ಇದ ಇದ ಐವತ್ತು ಗ್ರಾಮ್, ಎರಡ್ನೂರ ಐವತ್ತು ಗ್ರಾಮ್ದ ತೂಕ ಮಾಡೋನು. ಎರಡ್ನೂರ ಐವತ್ತು ಗ್ರಾಮ್ ಅಂದ್ರೆ ಪಾವ್ ಕೆ ಜಿ, ಅರ್ಧ ಕಿಲೋಕ್ಕಿಂತ ಅರ್ಧ. ಸೊ ಇದನ್ನ ತೂಕ ಮಾಡಿದಾಗ ಇಲ್ಲಿ ನೋಡ್ಬೇಕು ಯಾವ್ದು ವಜನ ಆಗ್ತತಿ, ಯಾವ ಪರಡಿ ತೆಳಗೈತಿ. ವಸ್ ಹಾ ವಸ್ತುಗಳನ್ನ ಇಟ್ಟದ ಪರಡಿ ಏನೈತಿ ಅಂದ್ರೆ ಕೆಳಗೈತಿ. ಕೆಳಗೈತಿ ಅಂದ್ರೆ ಇದ್ರಕ್ಕಿಂತ ಇದು ಏನೈತಿ?
ಜಾಸ್ತಿ.
ಹೆಚ್ಚತಿ. ಅದಕ್ಕೆ ತಕ್ಕೋತ ಹೋಗುನು. ಈಗ ನೋಡ್ರಿ ಬಂತನ ಮತ್ತ ಪರಡೆ ತೂಕ ಬರ್ತಾನೆ. ಆ ಈ ತೂಕ ಏನಿರ್ತತಿ ಅಂತಂದ್ರ ಸಮಾಂತರ ಇತ್ತಂದ್ರ ಈಗ ಎಷ್ಟು ಕೆಜಿ ಟೊಮೆಟೊ ಆತಿದ?
ಪಾವು ಕೆಜಿ.
ಪಾವ್ ಕೆಜಿ ಟೊಮೆಟೊ ಆತು. ಪಾವ್ ಕೆಜಿದೊಳಗ ಎಷ್ಟು ಗ್ರಾಮ್ ಇರ್ತಾವು?
ಎರಡು ನೂರ ಐವತ್ತು.
Very good. Teacher ಹೇಳ.
ಅಪ್ಪಿ ಕೇಳ್ರಿ ಇಲ್ಲಿ.
ಯಾಕನ್ ಒಂದು ಗ್ರಾಮ್ ಅಂದ್ರೆ ಹತ್ತು ಗುಂಜಿ. ಹ್ಮ್ ಹತ್ತು ಗ್ರಾಮ್ ಅಂದ್ರೆ ಒಂದು ತೊಲಿ. ಒಂದು ಗ್ರಾಮ್ಗಳು ಹತ್ತು ಕೂಡ್ಸ್ಯಾರ ಹತ್ತು ಗ್ರಾಮ್ ಅಂದ್ರೆ ಒಂದು ತೊಲಿ. ಒಂದು ಗ್ರಾಮ್ಗಳು ಐದು ಕೂಡ್ಸ್ಯಾರ ಐದು ಗ್ರಾಮ್. ಪೌಲಿ ತೂಕ ಅಂದ್ರೆ ಎಷ್ಟ? ಇಪ್ಪತ್ತೈದು ಗುಂಜಿ ಕೂಡಿದಾಗ ಎರಡೂವರೆ ಗ್ರಾಮ್ ಕೂಡಿದಾಗ ಪೌಲಿ ತೂಕ ಅಂತ ಹೇಳಿ. ಯಾವ್ದು ಬೇಕಾಯ್ತು ಆಫರ್ ನಿಮ್ಗೆ?
ಕೂಡಿಸಿರ ಒಂದ್ ಗ್ರಾಮ.
ಹಾ, ಒಂದೊಂದು ಗುಳಿ ಕೂಡಿಸಿದ್ರೆ ಹತ್ತು ಗುಳಿ ಕೂಡಿದಾಗ ಒಂದು ಗ್ರಾಮ್.
ಅಲ್ಲಿ ನೋಡ್ರಿ, ಅಲ್ಲಿ ಬೆಳ್ಳಿ ಬಂಗಾರ ಅಂಗಡಿ ತೂಕ ಮಾಡೋದು ಇರ್ತದಂತ ಐತ್ನಲ್ಲ.
ಹಾಂ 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 ಹಾಂ
ಹಾ, ಈಗ ಡಿಜಿಟಲ್ ಬಂದಾವ, ಈ ರೀತಿ ಐತಿ. ತೀತಲ್ಲ ನೋಡಿದ್ರಲ್ಲ ಇದನ್ನ?
ನೋಡಿ ನೋಡಿ.
Thank you.